CMSiddaramaiah ಮೇಲೆ ಮೂಡ ಹಗರಣ ಆರೋಪ ಹಿನ್ನೆಲೆ BJP ಹಾಗೂ ಜೆಡಿಎಸ್ ಹಮ್ಮಿಕೊಂಡಿರುವ ಪಾದಯಾತ್ರೆಗೆ ಪ್ರತಿಯಾಗಿ siddaramaiah ಅವರನ್ನ ಬೆಂಬಲಿಸಿ davanagere August ಐದರಂದು ಅಹಿಂದ ವರ್ಗದಿಂದ ಬೃಹತ್ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. siddaramaiah ಅವರನ್ನ ಬೆಂಬಲಿಸಿ ರಾಜ್ಯಪಾಲರ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲು ಅಹಿಂದ ಒಕ್ಕೂಟ ನಿರ್ಧರಿಸಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಹಿಂದ ಮುಖಂಡರು, ರಾಜ್ಯಪಾಲರು BJP ಪ್ರೇರಿತರಾಗಿ ಸಿಎಂಗೆ ನೋಟಿಸ್ ನೀಡಿದ್ದಾರೆ. siddaramaiah ಅವರು ಕಪ್ಪು ಚುಕ್ಕೆ ಇಲ್ಲದ ಅಹಿಂದ ನಾಯಕ, ಅಂತಹ ನಾಯಕನ ವಿರುದ್ಧ BJP ಜೆಡಿಎಸ್ ಪಿತೂರಿ ಮಾಡುತ್ತಿದೆ ಎಂದರು. ಆಗಸ್ಟ್ ಐದರಂದು ಮೊದಲ ಹಂತವಾಗಿ davanagere ಪ್ರತಿಭಟನೆ ಮಾಡುವ ಮೂಲಕ ನೋಟಿಸ್ ವಾಪಸ್ ಪಡೆಯಲು ಒತ್ತಡ ಹೇರುತ್ತೇವೆ. ರಾಜ್ಯಪಾಲರು ನೋಟಿಸ್ ವಾಪಸ್ ಪಡೆಯದೆ ಹೋದರೆ ಇಡೀ ರಾಜ್ಯಾದ್ಯಂತ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಹಿಂದುಳಿದ ವರ್ಗಗಳ ಹಾಗೂ ಶೋಷಿತ ಸಮುದಾಯಗಳ ಒಕ್ಕೂಟ ಎಚ್ಚರಿಕೆ ನೀಡಿದೆ.
ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiahನವರಿಗೆ ಇವತ್ತು ಯಾರೋ ಒಬ್ಬರು ಅಬ್ರಾಮ್ ಅನ್ನೋ ಒಬ್ಬ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಮೇಲೆ ಇವತ್ತು ರಾಜ್ಯದ ಒಬ್ಬ ಮುಖ್ಯಮಂತ್ರಿಗೆ ನೋಟಿಸ್ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ತರಾತುರಿಯಲ್ಲಿ ಮಾಡಿರ್ತಕ್ಕಂಥದ್ದನ್ನ ಇವತ್ತು ರಾಜ್ಯಾದ್ಯಂತ ಇವತ್ತು ನಮ್ಮ ಏನು siddaramaiahನವರ ಅಭಿಮಾನಿಗಳು ಮತ್ತು ಹಿಂದುಳಿದ ವರ್ಗದ ಎಲ್ಲ ಜಾತಿಯ ವರ್ಗದವರು ಸಹ ಇದನ್ನು ಖಂಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಏನು ಒಬ್ಬ ನಿಷ್ಠಾವಂತ ಮುಖ್ಯಮಂತ್ರಿಗೆ ಬೆಂಬಲವನ್ನು ನಾವು ಸೂಚಿಸಬೇಕು ಅಂತೇಳಿ ಇವತ್ತು davanagere ಐದನೇ ತಾರೀಕು ಒಂದು ಬೃಹತ್ ಸಭೆಯನ್ನು ಮಾಡಿ ಮೆರವಣಿಗೆಯನ್ನು ಮಾಡಿ ಏನು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಡಬೇಕು ಅಂತೇಳಿ ಈಗಾಗಲೇ ನಮ್ಮ ಎಲ್ಲ ಹಿಂದುಳಿದ ವರ್ಗದ ಏನು ಅಹಿಂದ ವರ್ಗದ ನಾಯಕರು ತೀರ್ಮಾನವನ್ನು ಮಾಡಿ ಐದನೇ ತಾರೀಕು ಏನು ನಮ್ಮ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಗಾಂಧಿ ಸರ್ಕಲ್ಲು ಅದರ ಮುಖಾಂತರ ಪಾಲಿಕೆ ಮುಖಾಂತರ ನಾವು ಏನು ಸಂಗೊಳ್ಳಿ ರಾಯಣ್ಣ ಸ ಪ್ರತಿಮೆ ಒಂದು ಸರ್ಕಲ್ಲಿಗೆ ಹೋಗಿ ಅಲ್ಲಿ ಒಂದು ಬೃಹತ್ ಸಭೆಯನ್ನು ಬಹಿರಂಗ ಸಭೆಯನ್ನು ಮಾಡಿ ಒಂದು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಇಡೀ ಭಾರತ ದೇಶದಲ್ಲಿ ಸಂವಿಧಾನಬದ್ಧವಾಗಿ ಆಡಳಿತವನ್ನು ಮಾಡ್ತಿರ್ತಕ್ಕಂಥ ಏಕೈಕ ಧೀಮಂತ ಮುಖ್ಯಮಂತ್ರಿ siddaramaiah ಸಾಹೇಬರು. ಯಾವ ಸಂವಿಧಾನದ ಆಶಯಗಳನ್ನು ಎತ್ತಿಡಿದು ಶೋಷಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತ ಹೇಳಿ ಪಣತೊಟ್ಟು ಭಾರತ ದೇಶದ ಇತಿಹಾಸದಲ್ಲಿ ಒಬ್ಬ ಹಿಂದುಳಿದ ಜನಾಂಗದ ಮುಖ್ಯಮಂತ್ರಿ ಹದಿನೈದು ಸರ್ತಿ ಈ ರಾಷ್ಟ್ರದಲ್ಲಿ ರಾಜ್ಯದ ಹಣಕಾಸಿನ ಆಯವ್ಯಯವನ್ನು ಮಂಡನೆ ಮಾಡಿರ್ತಕ್ಕಂಥ ಧೀಮಂತ ನಾಯಕರು ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಒಂದೇ ಗಂಟೆಯಲ್ಲಿ ಕರ್ನಾಟಕ ರಾಜ್ಯದ ಜನತೆ ನಾನು ಮುಖ್ಯಮಂತ್ರಿಯರವರೆಗೂ ಯಾರೂ ಹಸಿವಿನಿಂದ ಬಳಲಬಾರ್ದು ಅಂತ ಹೇಳಿ ಪ್ರತಿ ತಲೆಗೆ ಹತ್ತು ಕೆ ಜಿ ಅನ್ನವನ್ನು ಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕ ನಮ್ಮ ಮುಖ್ಯಮಂತ್ರಿ siddaramaiah ಸಾಹೇಬರು. ಇವತ್ತು ಎರಡು ಪ್ರಕರಣಗಳು ತಮ್ಮ ಗಮನಕ್ಕೂ ಬಂದಿದೆ, ಪತ್ರಿಕೆನಲ್ಲೂ ಬಂದಿದೆ, ಮತ್ತು ಜನಗಳ ಗಮನಕ್ಕೂ ಬಂದಿದೆ.
ಮಾನ್ಯ ಮುಖ್ಯಮಂತ್ರಿಯವರು ಸುಮಾರು ಹದಿನೈದು ಬಾರಿ ಬಜೆಟನ್ನು ಮಂಡಿಸಿದಂಥ ಆ ಮಹಾ ವ್ಯಕ್ತಿಗೆ ಇವತ್ತು BJP ಮತ್ತು ಜೆ ಡಿ ಎಸ್ ಸೇರಿ ಕಳಂಕ ತಂದಂಥ ತಂದ್ರದಿಂದ ಅದರ ವಿರುದ್ಧ ನಾವು ನಾಳೆ ಬರೋ ಐದನೇ ತಾರೀಕಿಗೆ ಪ್ರತಿಭಟನೆ ಮಾಡ್ತಿದ್ದೇವೆ. ಅದ್ರ ಸಲುವಾಗಿ ತಮ್ಮನ್ನೆಲ್ಲರೂ ಕೂಡ ಇವತ್ತು ಪ್ರೆಸ್ ಮೀಟ್ ಮಾಡ್ತಾಯಿದ್ದೇವೆ. ಏನು ಇವತ್ತು ಮೂಡ ಹಗರಣ ಮೂಡ ಹಗರಣ ಅಂತ, ಮೂಡ ಹಗರಣ ಏನು, ಮೂರು ಎಕರೆ ಹದಿನಾರು ಗುಂಟೆ siddaramaiah ಸಾಹೇಬರು ಜಮೀನು ಕೊಟ್ಟಿದ್ದಾರೆ, ಅದ್ರ ಬದಲು ಸೈಟ್ ಕೊಟ್ಟಿದ್ದಾರೆ ಅಷ್ಟೇ.
ಅವ್ರೇನು ಕೇಳಿಲ್ಲ, ಅವರೇ ಕೊಟ್ಟಾರ, ಅವರೇ ಕೊಟ್ಟಾರ.
ಅವ್ರೇನು ಕೇಳಿಲ್ಲ, ಅವರೇ ಕೊಟ್ಟಿದ್ದಾರೆ. ಮೂರು ಎಕರೆ ಹದಿನಾರು ಗುಂಟೆ ಇವ್ರ ಜಮೀನು ಅಕ್ವರ ಮಾಡ್ಕೊಂಡು ಇದ್ರ ಬದಲು ಬೇರೆ ಸೈಟ್ ಕೊಟ್ಟಿದ್ದಾರೆ. ಇದ್ರಾಗ ಏನು ದೋಷ ಐತಿ? ಸುಮ್ಮನೆ siddaramaiah ಸಾಹೇಬ್ರಿಗೆ ಏನೋ ಮಾಡಬೇಕು, ಹಗರಣ ಮಾಡಬೇಕು, ಕಪ್ ಕಪ್ಪು ಮಸಿ ಹಚ್ಬೇಕು, ಇವ್ರನ್ನ ಬಗ್ಸೋಕೆ ಯಾರ ಕೈಲೂ ಆಗಲಿಲ್ಲ, ಆಗೋದಿಲ್ಲ ಅಂತೇಳಿ ಈ ಥರ ಮಾಡಿದ್ರಿಂದ ಇದು ಭಾಳ ದೊಡ್ಡ ಅನ್ಯಾಯ ಆಗ್ತೈತಿ. ಅದೇನು ನಮ್ಮ BJP ಅವರು ಬಿ ಜೆ ಡಿ ಎಸ್ನವ್ರು ಎರಡು ಇಬ್ಬರು ಸೇರಿ ಮತ್ತು ಏನು ನಮ್ಮ ರಾಜ್ಯಪಾಲರು ಏನಾದಾರಲ್ಲ ಅವರು ಏನು ಚೌಕಾಸಿನವ್ರು ಕೊಟ್ಟಿದ್ರಿಂದ ಅದು ವಾಪಸ್ ತಗೊಳ್ಳೇಬೇಕು. ತಗೊಳ್ಳಿಲ್ಲ ಅಂದರೆ ಇಡೀ ರಾಜ್ಯದ ತುಂಬನೂ ಕೂಡ siddaramaiah ಸಾಹೇಬರಿಗೆ ಬರೀ ಕುರುಬ ಜನಾಂಗ ಇಲ್ಲ, ಎಲ್ಲ ಜನಾಂಗದವರು ಎಲ್ಲ ಸಮಾಜದ ಜನಾಂಗನೂ ಕೂಡ siddaramaiah ಸಾಹೇಬರಿಗೆ ಬೆಂಬಲಾರ್ಥವಾಗಿದ್ದಾರೆ. ಹಂಗಾಗಿ ನಮ್ಮ ನಾಯಕರು ಹೇಳ್ದಂಗೆ ಎಂಬತ್ತು ಪರ್ಸೆಂಟ್ ಜನ siddaramaiah ಹಿಂದೆ ಇದ್ದಾರೆ. ಹಂಗಾಗಿ ಇಡೀ ತಾ ನಮ್ಮ ಕರ್ ರಾಜ್ಯದ ತುಂಬನೂ ಕೂಡ ಹೋರಾಟ ಆಗ್ತೈತಿ, ಮತ್ತು ಬೇರೆ ರಾಜ್ಯದಾಗ ಕೂಡ ಹೋರಾಟ ಆಗೋಂಥ ಚಾನ್ಸ್ ಬರ್ತೈತಿ. ಹಂಗಾಗಿ ಅವ್ರು ಏನು ಕೂಡಲೇ ವಾಪಸ್ ಚೌಕಾಸು ನೋಟಿಸ್ ವಾಪಸ್ ತಗೊಂಡು ಏನು ಇವರು ಮಹಾನ್ ನಾಯಕರು ಈ ಮಧ್ಯಾಹ್ನಕ್ಕೆ ಚೆಕ್ ತಗೊಂಡು ತಂದೆನ ಜೈಲಿಗೆ ಕಳಿಸಿ ಅಂತ ಇವತ್ತು ಸ್ಟ್ರೈಕ್ ಹೋಗ್ತಾ ಇದ್ದಾರೆ. ಅವ್ರಿಗೆ ನಾಚಿಕೆ ಆಗಬೇಕು. ಡೈರೆಕ್ಟ್ ಚೆಕ್ ತಗೊಂಡಂಥ ವಿಜಯೇಂದ್ರ ಅವರು ಮತ್ತು ಕುಮಾರಸ್ವಾಮಿ ಅವರು ಸಾಕಷ್ಟು ಅದಾವೆ, ಎಲ್ಲರೂ ಇದ್ದಾವೆ. ಹಂಗಾಗಿ ಹೋಗ್ತಾ ಇದ್ದಾರೆ. ನಮ್ಮ siddaramaiah ಸಾಹೇಬ್ರದ್ದು ಯಾರಿಲ್ಲ, ಮೂರು ಎಕರೆ ಹದಿನಾರು ಗುಂಟೆ ಜಮೀನು ತಗೊಂಡಾರೆ, ಅವ್ರಿಗೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಮತ್ತೇನಿಲ್ಲ, ಅದಾಗೇನು ಹಗರಣ ಇಲ್ಲ. ಹಂಗಾಗಿ ಏನು ಇವತ್ತು ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ಐದನೇ ತಾರೀಕಿಗೆ ಹೋರಾಟ ಮಾಡ್ತೇವೆ. ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಜನಕ್ಕೆ, ನಮ್ಮ ಅಹಿಂದ ನಾಯಕರಿಗೆ ಎಲ್ಲರಿಗೂ ಕೂಡ ನಾವು ಮನವಿ ಮಾಡ್ಕೊತ ಇದ್ದೇವೆ. ಎಲ್ಲರೂ ಕೂಡ ಐದನೇ ತಾರೀಕು ಹತ್ತುವರೆಗೆ ಅಂಬೇಡ್ಕರ್ ಮೂ ಭವನದಿಂದ ಭವನದಿಂದ ಅಂಬೇಡ್ಕರ್ ಸರ್ಕಲ್ ಸರ್ಕಲ್ದಿಂದ ಮೆರವಣಿಗೆ ಹೊಂಡೋದಂತಂದು ಈ ಸಂದರ್ಭ ತಮ್ಮೆಲ್ಲರಿಗೂ ಹೇಳ್ತಾ, ಮತ್ತೊಂದು ಸರಿ ನಮ್ಮ ಜಿಲ್ಲೆ ಜನಕ್ಕೆ ಎಲ್ಲರಿಗೂ ಕೂಡ ಐದನೇ ತಾರೀಕು ಹತ್ತುವರೆಗೆ ಅಂಬೇಡ್ಕರ್ ಸರ್ಕಲ್ ತನಕ ಬರ್ಬೇಕಂತ ನಾವು ಮನವಿ ಮಾಡ್ಕೊತದೆ.
ಗೋಷ್ಠಿಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಶೋಷಿತ ಸಮುದಾಯಗಳ ಎಲ್ಲ ಮುಖಂಡರುಗಳೇ, ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಹುನ್ನಾರ, siddaramaiahನವ್ರನ್ನ ಕಟ್ಟಿ ಹಾಕಿದರೆ ನಾವು ಈ ರಾಜ್ಯದ ಬಡವರು, ರೈತರು, ಶೋಷಿತ ಸಮುದಾಯಗಳ ಅಭಿವೃದ್ಧಿಗೆ ಕಟ್ಟಾಕ್ಬೋದು ಅಂತಕ್ಕಂಥ ಒಂದು ಹುಚ್ಚು ಕನಸನ್ನು ಈ ಬಿ ಜೆ ಪಿಯವ್ರು ಕಾಣ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಈ ಸಮುದಾಯದ ಶೋಷಿತ ಸಮುದಾಯಗಳ ಮತ್ತು ಬಡವರ, ರೈತರ ಹಿತಾಸಕ್ತಿಯನ್ನು ಮರೆತು ಇವರ ಇದು ಇವರ ಅಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥ siddaramaiahನವ್ರನ್ನ ಕಟ್ಟಿ ಹಾಕ್ಬಿಟ್ರೆ ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ, ಘನಕಾರ್ಯ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದಾರೆ. ಇವತ್ತು ಅವೈಜ್ಞಾನಿಕವಾಗಿ ಸಂವಿಧಾನವನ್ನು ದುರುಪಯೋಗ ಪಡಿಸ್ಕೊಂಡು ರಾಜ್ಯಪಾಲರ ಮುಖೇಂತರ ಮುಖೇನ ಇವತ್ತು siddaramaiahನವ್ರಿಗೆ ಅವ್ರಿಗೆ ಕಪ್ಪು ಮಸಿ ಬಳಿತಕ್ಕಂಥದ್ದು ಮತ್ತು ಅವ್ರನ್ನ ಅಧಿಕಾರನ ಕೆಳಗಿಳಿಸ್ತಕ್ಕಂಥ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಇದನ್ನು ಈ ಜಿಲ್ಲೆಯ ಎಲ್ಲ ಶೋಷಿತ ಸಮುದಾಯಗಳು, ಈ ತಾಲ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ಶೋಷಿತ ಸಮುದಾಯಗಳ ಮುಖಂಡರುಗಳು, ಅಹಿಂದ ವರ್ಗದ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಖಂಡಿಸ್ತಾ ಇದ್ದೀವಿ. ಐದನೇ ತಾರೀಕು ನಾವೇನು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ, ಈ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಅಹಿಂದ ಸಮುದಾಯದ ಮುಖಂಡರುಗಳು ಮತ್ತು ಜನರು ಕೂಡ ಭಾಗವಹಿಸಿ ಜಿಲ್ಲಾಧಿಕಾರಿಗಳ ಮುಖೇನ ನಾವು ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ನೀವು ಪುನರ್ ಪರಿಶೀಲಿಸಬೇಕು, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಯರ ಘನತೆ ಗಾಂಭೀರ್ಯಕ್ಕೆ ಧಕ್ಕೆ ಬರಬಾರ್ದು. ಅವರು ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೆ ಕೆಲಸ ಇದೆ. ಈ ಹಿಂದೆ ಬಿ ಜೆ ಪಿನವರು, ಜೆನ್ ಜೆ ಡಿ ಎಸ್ನವರು ಸಾಕಷ್ಟು ಹಗರಣಗಳನ್ನ ಮಾಡಿದ್ದಾರೆ. ಅವನ್ನ ನೀವು ತನಿಖೆಯನ್ನು ಬಾಕಿ ಇಟ್ಕೊಂಡು ಕೂಡ ನಿಮ್ಮಲ್ಲಿ ತುರ್ತಾಗಿ ಯಾರೋ ಒಬ್ಬ ಖಾಸಗಿ ವ್ಯಕ್ತಿ, ಈಗಾಗಲೇ ಅವನದು ಇವತ್ತು ಒಂದು ನಿಬಂಧನೆಗೊಳಪಟ್ಟಿರ್ತಕ್ಕಂಥ ವ್ಯಕ್ತಿ, ದಂಡಕ್ಕೆ ಅರ್ಹನಾಗಿರ್ತಕ್ಕಂಥ ವ್ಯಕ್ತಿ ಖಾಸಗಿ ದೂರಿನ ಮೇಲೆ ನೀವು ತುರ್ತಾಗಿ ಕ್ರಮ ಕೈಗೊಳ್ತೀರಿ ಅಂದರೆ ನಿಮ್ಮ ದುರುದ್ದೇಶ ಅರ್ಥ ಆಗ್ತಾ ಇದೆ. ಇದನ್ನು ನಾವು ಪ್ರತಿಭಟಿಸ್ತಾ ಇದ್ದೀವಿ. ಇವತ್ತು siddaramaiahನವರ ದಕ್ಷತೆ, ಆಡಳಿತವನ್ನು, ಸಾಮಾಜಿಕ ಪರವಾದ ಕಾಳಜಿಯನ್ನು ಸಹಿಸದೆ ನೀವು ಕೆಲಸ ಕಾರ್ಯಕ್ಕೆ ಕೈ ಹಾಕಿದಿರಿ. ಯಾವುದೇ ಕಾರಣಕ್ಕೂ ನಾವು ಇದಕ್ಕೆ ಅವಕಾಶ ಕೊಡೋದಿಲ್ಲ. ಈ ಜಿಲ್ಲೆಯಾದ್ಯಂತ ಶೋಷಿತ ಸಮುದಾಯಗಳ ಎಲ್ಲ ವರ್ಗದ ಮುಖಂಡರುಗಳು ಇದನ್ನು ಖಂಡಿಸ್ತಾ ಇದ್ದೇವೆ, ಬೃಹತ್ ಪ್ರತಿಭಟನೆ ಮಾಡ್ತೇವೆ. ಮುಂದುವರೆದರೆ ನೀವೇನಾದ್ರೂ ಸಂವಿಧಾನಾತ್ಮಕವಾಗಿ ಸಂವಿಧಾನವನ್ನು ಮಿಸ್ಯೂಸ್ ಮಾಡಿಕೊಂಡು ಮುಖ್ಯಮಂತ್ರಿಗಳಿಗೆ ನೀವು ಅಧಿಕಾರ ಕೆಳಗಿಳಿಸ್ತಕ್ಕಂಥ ಕೈಯ ಬ ಕೆಲಸ ಕಾರ್ಯಗಳನ್ನ ಮತ್ತೂ ಕೂಡ ನೀವು ಮುಂದುವರಿಸಿದರೆ ನೀವು ತುಂಬ ಕಠಿಣವಾದ ಪರಿಸ್ಥಿತಿಯನ್ನು ಎದುರಿಸಬೇಕಾಗ್ತದೆ ಅಂತಕ್ಕಂಥದ್ದನ್ನು ನಾವು ಹೇಳ್ತಾ, ಯಾವುದೇ ಕಾರಣಕ್ಕೆ ಇದಕ್ಕೆ ಅವಕಾಶ ಕೊಡೋದಿಲ್ಲ. ನಮ್ಮ ವಿರೋಧ ಇದೆ, ಪ್ರತಿಭಟನೆ ಇದೆ. ನಾವು ರಾಜ್ಯಪಾಲರ ಗಮನಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಹಾಗೆ ನಮ್ಮ ತಾನ್ ತಮ್ಮ ಮುಖೇನ ನಮ್ಮ ರ ಜಿಲ್ಲೆಯ ಎಲ್ಲ ಅಹಿಂದ ವರ್ಗದ ನಾಯಕರುಗಳು, ಸಮಾಜದ ಮುಖಂಡರುಗಳಿಗೆ ನಾನು ಕರೆ ಕೊಡ್ತೇನೆ. ದಯವಿಟ್ಟು ಎಲ್ಲರೂ ಕೂಡ ಐದನೇ ತಾರೀಕು ಬಂದು ಅಂಬೇಡ್ಕರ್ ಅವರ ಸರ್ಕಲ್ನಲ್ಲಿ ಎಲ್ಲರೂ ಕೂಡ ಬಂದು ಸೇರಬೇಕು. ಅಲ್ಲಿಂದ ನಾವು ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ಹೋಗಿ ಅಲ್ಲಿ ನಾವು ಯಾ ಜಿಲ್ಲಾಡಳಿತವನ್ನು ಕರೆಸ್ಕೊಂಡು ಅಲ್ಲಿಗೆ ಮನವಿಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯವನ್ನು ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ತಾಲೂಕಿನ ಎಲ್ಲ ಅಹಿಂದ ನಾಯಕರುಗಳಿಗೂ ಕೂಡ ತಾವು ಇಲ್ಲಿ ಬಂದು ಭಾಗವಹಿಸ್ಬೇಕಂತೇಳಿ ಕರೆ ಕೊಡ್ ತಮ್ಮ ಕರೆ ಕೊಡ್ತೀನಿ. ಧನ್ಯವಾದಗಳು.